ಮುಂದೊಂದು ದಿನ ನಾವು ನಿರೀಕ್ಷೆ ಮಾಡಬಹುದಾ? ನೀವು ದರ್ಶನ್ ಸರ್ ಅವರಿಗೆ ಪ್ರೊಡ್ಯೂಸರ್ ಆಗಬಹುದಾ ಮುಂದೊಂದು? ನಿಮ್ಗೆ ಆಸೆ 100% ಎಷ್ಟೋ ಜನರಿಗಿರುತ್ತೆ, ಅವ್ರು ಪ್ರೊಡ್ಯೂಸರ್ ಆಗಬೇಕು, ಅವ್ರಿಗೆ ಡೈರೆಕ್ಟರ್ ಆಗಬೇಕು, ಅಥವಾ ಯಾರೋ ಆರ್ಟಿಸ್ಟ್ಗಳಿಗೆ ಅವ್ರ ಜೊತೆ ಒಂದೇ ಒಂದು ಸಣ್ಣದಾಗಿ ಒಂದು ಪಾತ್ರ ಸಿಕ್ಕಿದ್ರು ಸಾಕು ಅಂತ ಹೇಳಿ. ನಿಮ್ಗೇನಾದರೂ ಆ ಥರ ಆಸೆ ಇದೆ ಮುಂದಿನ ದಿನಗಳಲ್ಲಿ ದರ್ಶನ್ ಅವ್ರಿಗೆ ಒಂದು ಪ್ರೊಡ್ಯೂಸ್ ಮಾಡಬೇಕು ಸಿನಿಮಾ ಅನ್ನೋದು?
ಒಬ್ಬ ವ್ಯಕ್ತಿಯಾಗಿ ಹೇಳಬೇಕು ಅನ್ನೋದಕ್ಕಿಂತನೂ ಒಬ್ಬ ನಿರ್ಮಾಪಕನಾಗಿ ಹೇಳಬೇಕಂದ್ರೆ ಅದು ಕನಸು ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಯಾಕಂತಂದರೆ ಇವತ್ತು kannada ಇಂಡಸ್ಟ್ರಿನಲ್ಲಿ ನೀವು ಕೇಳಿದ್ರಲ್ಲ, ಕೆಲವೇ ಕೆಲವು ಜನ ಹೀರೋಗಳು ಇವತ್ತು ಬಾಕ್ಸ್ ಆಫೀಸ್ನ ಆಳ್ತಾ ಇರೋದು.
ಹ್ಮ್. ಹ್ಮ್.
ಅದರಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಹೇಳ್ತಾರೆ ದರ್ಶನ್ ಸರ್ಗೆ.
ಹ್ಮ್. ಹ್ಮ್. ಹ್ಮ್.
ದುಡ್ಡು ಅನ್ನೋದು ಬಿಡಿ, ದರ್ಶನ್ ಸರ್ಗೆ ಒಂದು ಸಿನಿಮಾ ಮಾಡಿದ್ದೀವಿ ಅನ್ನೋದೇ ಹೆಮ್ಮೆ.
ಹ್ಮ್. ಹ್ಮ್.
ಯಾಕೆ ಅಂತಂದರೆ ಅಂಥ ಪುಣ್ಯ ನಮಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಹ್ಮ್.
ಯಾಕಂತಂದರೆ I am the fan of Darshan sir.
Super.
ಯಾಕೆ kannada ಇಂಡಸ್ಟ್ರಿನಲ್ಲಿ ನನಗೆ ಮಾಸ್ ಇಷ್ಟ. ಯಾವಾಗಲೂ ಫೈಟ್ ಅಂದರೆ ನಾನು ಸಣ್ಣ ಹುಡುಗನಾಗಿದ್ದಾಗ ಅಲ್ಲೇನೋ ಫೈಟ್ ಮಾಡ್ತಿದ್ರೆ ನಾವು ಕೂತ್ಕೊಂಡು ಫೈಟ್ ಮಾಡ್ತಾ ಇದ್ನಂತೆ.
ಹ್ಮ್. ಹ್ಮ್.
ಮನೆಯವರೆಲ್ಲ ಹೇಳ್ತಾ ಇರೋರು, ಏಯ್ ಸುಮ್ಮನೆ ಕೂತ್ಕೊಳ್ಳೋ, ಅದೇನು ಅವ್ರೇನೋ ಫೈಟ್ ಮಾಡ್ತಾರೆ, ನೀನು ಯಾಕೋ ಫೈಟ್ ಮಾಡ್ತೀಯ ಅಂತ ಗದರ್ತಿದ್ರು.
ಹ್ಮ್. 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 ಹ್ಮ್.
ಅಂದರೆ ಅದು ಅಷ್ಟು ಇನ್ವಾಲ್ವ್ ಆಗ್ತಿದ್ದೆ.
ಹ್ಮ್. ಹ್ಮ್.
ಅವರು ಸ್ಟಂಟ್ಸು, ಫೈಟ್ಸು, ಅವ್ರ ಫಿಸಿಕ್ಕು ನೆಕ್ಸ್ಟ್ ಲೆವೆಲ್.
ಹ್ಮ್. ಹ್ಮ್.
ಹಾಗೆ ಅಭಿಮಾನಿ ಬಳಗ ದೊಡ್ಡದು.
ಹ್ಮ್.
ಅಂಥವ್ರಿಗೆ ನಾವು ಒಂದು ಸಿನಿಮಾ ಮಾಡೋದಂದರೆ ನಮ್ಮ ಅದೃಷ್ಟ ಅಂತ ನಾವು ಅಂದ್ಕೋಬೋದು.
ಹ್ಮ್.
ಯಾಕಂತಂದರೆ ನನಗೋದೊಂದು ಕನಸಿದೆ, ಅವ್ರನ್ನ ಯಾವುದಾದ್ರೂ ಒಂದು ಪೌರಾಣಿಕ ಪಾತ್ರದಲ್ಲಿ ನೋಡಬೇಕು ಅನ್ನೋ ಆಸೆ ಇದೆ.
ಹ್ಮ್. ಹ್ಮ್.
ಅಂತ ಏನಾದ್ರು ಅವಕಾಶ ಸಿಕ್ಕರೆ ನಾನೇ ಮೊದಲನೇ ಗಾನ ಆಗಿರ್ತೀನಿ ಅವ್ರ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ.
ಹ್ಮ್. ಸೂಪರ್. ಸೂಪರ್. ಎಷ್ಟೇ ಆದ್ರೂ ಆಗ್ತೀರಾ ಬಿಡಿ.
100%.
<laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.